ಹಲೋ ಫ್ರೆಂಡ್ಸ್, ನಾನಿಲ್ಲಿ ಬೆಳಗ್ಗೆಯಿಂದ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನೋಡ್ಬೋದು, ಬೆಳಗ್ಗೆ ಎದ್ಬಿಟ್ಟು ಗ್ಯಾಸ್ ಎಲ್ಲ ಒರೆಸ್ಕೊಂಡು ಇವಾಗ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ ಒಂದು ಕಡೆ, ಒಂದು ಕಡೆ ಆಲೂಗೆಡ್ಡೆ ಬೇಯೋದಕ್ಕೆ ಇಟ್ಟಿದ್ದೀನಿ. ಅಂದರೆ ಇವತ್ತು ಆಲೂಗಡ್ಡೆ ಪಲ್ಯ ಮಾಡಿ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಆಲೂಗಡ್ಡೆನ ಬೇಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಸೈಡಲ್ಲಿ ನೀರು ಕೂಡ ಕಾಯೋದಕ್ಕಿಟ್ಟಿದ್ದೀನಿ. ಕೆ ಸ್ವಲ್ಪ ಕೆಲಸಗಳು ಮುಗಿಸ್ಕೊಳ್ಳೋದಕ್ಕೆ ನೀರು ಕಾಯುತ್ತೆ, ಆಮೇಲೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ಕೋಬೋದು ಅಂತ. ಇವಾಗ ನೋಡ್ಬೋದು, ಅದೆಲ್ಲ ಒಳಗಡೆ ಕೆಲಸ ಮುಗಿಸ್ ಬಂದುಬಿಟ್ಟು ಹೊರಗಡೆ ರಂಗೋಲಿ ಹಾಕೋಣ ಅಂತ ಬಂದಿದ್ದೀನಿ. ಇದು ಬಂದು ಐದು ಚುಕ್ಕೆ ಐದು ಸಾಲು ಇಡಬೇಕು. ಆಮೇಲೆ ನಾಲ್ಕು ಕಡೆಯೂ ಒಂದೊಂದು ಚುಕ್ಕೆನ ಇಡಬೇಕು. ತುಂಬ ಈಸಿಯಾಗಿ ಬಿಡಿಸ್ಕೋಬೋದು, ಕಷ್ಟ ಏನಲ್ಲ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ನೋಡಿ, ಬಳ್ಳಿ ಚಿತ್ರನೇ ತುಂಬ ಈಸಿಯಾಗಿ ಬಿಡಿಸ್ಕೋಬೋದು. ನೋಡೋರಿಗೆ ಫುಲ್ಲು ಚಿತ್ರ ಎಲ್ಲ ಬಿಡಿಸಿ ಆದಮೇಲೆ ಏನು ಅನಿಸುತ್ತೆ ಅಂದರೆ ತುಂಬ ಕಷ್ಟ ಅಂತ ಅನಿಸುತ್ತೆ. ಇದು ಎಲ್ಲೆಲ್ಲಿ ತೊಗೊಂಡು ಹೆಂಗೆ ಹೆಂಗೆ ಹಾಕಿದಾರಪ್ಪ ಅಂತ ಅನಿಸುತ್ತೆ. ಬಟ್ ಅದು ಬಿಡಿಸ್ಲು ಬಿಡಿಸುವಾಗ ತುಂಬ ಈಸಿಯಾಗಿ ನಾವು ಬಿಡಿಸ್ಕೋಬೋದು. ಒಂದು ಸಲ ನಾವು ನೋಡಿಕೊಂಡ್ರೆ ನಮಗೆ ಗೊತ್ತಾಗುತ್ತೆ ಅದು ಹೇಗೆ ಅಂತ. ನೋಡ್ಬೋದು, ಇವಾಗ ಇಟ್ಟಿಗೆ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಬಳ್ಳಿ ಚಿತ್ರ ಆಗಿರೋದ್ರಿಂದ ಸೈಡ್ ಬಾರ್ಡ್ರ್ ಅಷ್ಟೇ ನಾನು ಅದನ್ನು ಹಾಕ್ತಾಯಿದ್ದೀನಿ. ಇವತ್ತು ಹುಣ್ಣಿಮೆ ಕೂಡ ಹೌದು, ಹಾಗಾಗಿ ಬೇಗ ಪೂಜೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ ಇವತ್ತು. ಇವಾಗ ಅದೆಲ್ಲ ರಂಗೋಲಿ ಎಲ್ಲ ಹಾಕಿ ಬಂದುಬಿಟ್ಟು ಆಮೇಲೆ ಹಸ್ಬೆಂಡ್ ಏನೂ ಎದ್ದಿರಲಿಲ್ಲ, ಅವ್ರನ್ನ ಎಬ್ಬಿಸ್ಬಿಟ್ಟು ಸ್ನಾನಕ್ಕೆ ಕಳಿಸಿ ಆಮೇಲೆ ಕಸ ಎಲ್ಲ ಹೊಡ್ಕೊಂಡು ನೆಲ ಒರೆಸ್ಕೊಂಡು ಆಮೇಲೆ ಅವ್ರು ಸ್ನಾನ ಮಾಡ್ಕೊಂಡು ಬರೋಷ್ಟೊತ್ತಿಗೆ ತಿಂಡಿ ಮಾಡಿಬಿಡೋಣ, ಬಂದ ತಕ್ಷಣ ತಿಂಡಿ ತಿನ್ನೋಕ್ಕೆ ಸರಿ ಹೋಗುತ್ತೆ ಅಂತೇಳ್ಬಿಟ್ಟು ಇವಾಗ ತಿಂಡಿ ಮಾಡ್ತಾಯಿದ್ದೀನಿ. ಇಲ್ಲಿ ತಿಂಡಿಗೆ ಬಂದು ಆಲೂಗಡ್ಡೆ ಪಲ್ಯ ಮತ್ತು ದೋಸೆ ಮಾಡ್ತಾಯಿದ್ದೀನಿ. ನೋಡ್ಬೋದು, ನಾನು ಬಂದು ಯಾವಾಗಲೂ ಆಲೂಗಡ್ಡೆ ಪಲ್ಯ ಇದೇ ಥರನೇ ಮಾಡೋದು, ಚೆನ್ನಾಗಾಗತ್ತೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಸ್ವಲ್ಪ ಜೀರಿಗೆ ಮತ್ತು ಒಂದು ಈರುಳ್ಳಿನ ಹೆಚ್ಚಿ ಇಟ್ಕೊಂಡಿರಬೇಕು. ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಹಾಕಿದ್ರೆ ತುಂಬ ಚೆನ್ನಾಗಾಗತ್ತೆ. ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿನೂ ಯೂಸ್ ಮಾಡಿಲ್ಲ ಮತ್ತು ಖಾರದ ಪುಡಿನೂ ಯೂಸ್ ಮಾಡಿಲ್ಲ. ನನ್ನ ಹಸ್ಬೆಂಡು ಬೆಳ ಬೆಳಗ್ಗೆನೇ ಖಾರ ತಿನ್ನೋಕ್ಕೆ ಸ್ವಲ್ಪ ಇದು ಮಾಡ್ತಾರೆ, ಹಾಗಾಗಿ ನೋಡ್ಬೋದು. ಇವಾಗ ಸ್ವಲ್ಪ ಕರಿಬೇವು ಹಾಕ್ಕೊತಾ ಇದ್ದೀನಿ ಒಗ್ಗರಣೆಗೆ.
ಇವಾಗ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಕಂದು ಬಣ್ಣ ಬರೋ ತನಕ ಹುರ್ಕೊಂಡು ಆಮೇಲೆ ನಾವು ಬೇಯಿಸಿಟ್ಕೊಂಡಿರ್ತೀವಲ್ಲ ಆಲೂಗಡ್ಡೆನ, ಅದನ್ನು ಚೆನ್ನಾಗಿ ಕೈಯಲ್ಲೇ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರಬೇಕು. ಆಮೇಲೆ ಅದನ್ನು ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಉಪ್ಪು, ಸ್ವಲ್ಪ ಅರಶಿನದ ಪುಡಿ ಇಷ್ಟನ್ನು ಹಾಕಿದ್ರೆ ಮುಗೀತು, ಆಲೂಗಡ್ಡೆ ಪಲ್ಯ ರೆಡಿಯಾಗತ್ತೆ. ಮತ್ತು ಆ ಕಡೆ ನಾನು ದೋಸೆ ಕೂಡ ಹಾಗೆ ಹಾಕೋಣ ಅಂತೇಳಿ ರೆಡಿ ಮಾಡಿಕೊಡ್ತಾ ಇದ್ದೀನಿ. ವಿಡಿಯೋ ಮಾಡುವಾಗ ಸ್ವಲ್ಪ ಲೆಂತ್ ವಿಡಿಯೋ ಆದಿದ ತಕ್ಷಣವೇ ಫೋನ್ ತನ್ನಿಗೆ ತಾನೇ ಆಫಾಗಿ ಹೋಗ್ಬಿಡುತ್ತೆ ಅದು. ಹಾಗಾಗಿ ದೋಸೆ ಮಾಡೋದು ಸ್ವಲ್ಪ, ದೋಸೆ ಹಾಕೋದು ವಿಡಿಯೋ ಆಗಿದೆ, ದೋಸೆ ನಾನು ತೆಗ್ದಿರೋದು ವಿಡಿಯೋ ಆಗಿಲ್ಲ. ಹಾಗಾಗಿ ನಾನು ದೋಸೆ ಎಲ್ಲ ತೆಗ್ದಾದ್ಮೇಲೆ ವಿಡಿಯೋನ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬಂದು ಬಂದಿರುತ್ತೆ, ನೋಡ್ಬೋದು ನೀವು. ಹಿಟ್ಟು ಚೆನ್ನಾಗಿ ಉಬ್ಕೊಂಡಿದೆ. ಹಿಟ್ಟು ಕೂಡ ತೋರಿಸ್ತೀನಿ ನಾನು ನಿಮಗೆ. ಈಗ ನೋಡ್ಬೋದು, ಆಲೂಗಡ್ಡೆನ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಅದನ್ನು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಎರಡು ಆಲೂಗಡ್ಡೆನ ತೊಗೊಂಡಿದ್ದೆ, ನಾವಿಬ್ಬರೇ ಅಲ್ವಾ, ಹಾಗಾಗಿ ಸಾಕಾಗುತ್ತೆ ಅಂತ ಎರಡೇ ಆಲೂಗಡ್ಡೆ ತೊಗೊಂಡು ಚೆನ್ನಾಗಿ ಅದನ್ನು ಬೇಯಿಸ್ಬಿಟ್ಟು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಉಪ್ಪು ಹಾಕಿದೆ ಸ್ವಲ್ಪ. ಇವಾಗ ಒಂದು ಸ್ವಲ್ಪ ಅರಿಶಿನದ ಪುಡಿ ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಬೇಯೋದಕ್ಕೆ ಅಂತ ಇಡೋಣ. ನೋಡಿ, ಇವಾಗ ಪಲ್ಯ ರೆಡಿ ಆಯಿತು. ಈ ಕಡೆ ಅದನ್ನು ಸ್ವಲ್ಪ ಮುಚ್ಚಳ ಮುಚ್ಚಿಬಿಟ್ಟು ಇಟ್ಟಿದ್ದೀನಿ, ಸಣ್ಣಕ್ಕೆ ಲೋ ಫ್ಲೇಮ್ ಮಾಡಿ ಇಟ್ಟಿದ್ದೀನಿ. ಇವಾಗ ನೋಡ್ಬೋದು, ಹಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ಥರ ಉಬ್ಬಿದೆ ಅಂತ. ಚೆನ್ನಾಗಿ ಉಬ್ಬಿ ಬಂದಿದೆ. ದೋಸೆ ಕೂಡ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿತ್ತು. ನಾನಿದಕ್ಕೆ ಹಿಂದಿನ ದಿನವೇ ಅಕ್ಕಿ ಮತ್ತು ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ ಹಾಕಿ, ಅಕ್ಕಿ ಹಾಕಿ ಚೆನ್ನಾಗಿ ತೊಳೆದು ನೆನೆಸಿಟ್ಬಿಟ್ಟು ರಾತ್ರಿ ರುಬ್ಬಿ ಇಟ್ಟಿರ್ತೀನಿ. ಬೆಳಗ್ಗೆ ಎದ್ಬಿಟ್ಟು ದೋಸೆ ಹಾಕೋದು. ಎಲ್ಲರೂ ಇದೇ ಥರನೇ ಮಾಡೋದು, ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ ಮಾಡೋದು. ನಾನಿದಕ್ಕೆ ಎಕ್ಸ್ಟ್ರಾ ಅಂತಂದರೆ ಕಡಲೆಬೇಳೆ ಮತ್ತು ಹೆಸ್ರು ಕಾಳು, ಹಲಸಂದೆ ಕಾಳು ಇವನ್ನೆಲ್ಲ ಹಾಕ್ಬೋದು. ನಾವು ಯಾವ ಕಾಳಾದರೂ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ, ಹೆಲ್ದಿಯಾಗೂ ಕೂಡ ಇರುತ್ತೆ. ನೋಡ್ಬೋದು, ಇವಾಗ ದೋಸೆ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿತ್ತು. ನಾ ಇದನ್ನು ಮೊಟ್ಟೆ ದೋಸೆ ಕೂಡ ಮಾಡ್ಬೋದು, ಅದನ್ನು ಕೂಡ ನನ್ನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಮೊಟ್ಟೆ ಅದ್ರ ಮೇಲ್ಗಡೆ ಹೊಡೆದಾಕ್ಬಿಟ್ಟು ದೋಸೆ ಮಾಡೋದು. ಇವತ್ತು ಹುಣ್ಣಿಮೆ ಮತ್ತು ಮಂಗಳವಾರ ಆಗಿರೋದ್ರಿಂದ ನಾನು ಹಾಗೆ ಮಾಮೂಲಿ ದೋಸೆನೇ ಮಾಡಿದೆ, ಮೊಟ್ಟೆ ಏನೋ ಹಾಕಕ್ಕೆ ಹೋಗಲಿಲ್ಲ.
ನೋಡ್ಬೋದು, ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಇವತ್ತಿನ ತಿಂಡಿ ರೆಡಿ ಆಯಿತು. ಅದನ್ನು ಹಸ್ಬೆಂಡ್ಗೆ ಕೊಟ್ಟೆ, ತಿಂದು ಕೆಲಸಕ್ಕೆ ಹೋದರು. ಇವಾಗ ಸ್ನಾನ ಮಾಡಿಕೊಂಡು ಬಂದಿದ್ದೀನಿ. ನೋಡ್ಬೋದು, ಅವರು ಕೂಡ ಇವತ್ತು ಸ್ನಾನ ಮಾಡಿಕೊಂಡು ತಿಂಡಿ ಎಲ್ಲ ತಿಂದ್ಕೊಂಡು ಹೋದರು. ಇವಾಗ ನಾನು ಸ್ನಾನ ಮಾಡಿಕೊಂಡು, ಅವರಿದ್ದಾಗೇ ಸ್ನಾನ ಮಾಡ್ಕೊಂಡಿದ್ದೆ. ಆಮೇಲೆ ಅವ್ರು ಹೋಗಾದ್ಮೇಲೆ ಪೂಜೆನ ಮಾಡ್ತಾಯಿದ್ದೀನಿ. ನೋಡ್ಬೋದು, ಹಿಂದಿನ ದಿನವೇ ಹೂವು ಎಲ್ಲ ತೊಗೊಂಡು ಬಂದು ಇಟ್ಟಿದ್ದರು. ಅಂದರೆ ಕೆಲ್ಸಕ್ಕೆ ಹೋಗಿರ್ತಾರಲ್ವ, ಹಾಗೆ ಬರುವಾಗೇ ತೊಗೊಂಡು ಬಂದುಬಿಡ್ತಾರೆ. ಮಂಗಳವಾರ ಶುಕ್ರವಾರ ಅಂತಂದಾಗ ಅದ್ರ ಹಿಂದಿನ ದಿನವೇ ಹೂವು ಎಲ್ಲ ತೊಗೊಂಡು ಬಂದು ಇಟ್ಟಿರ್ತಾರೆ ಕೆಲಸದಿಂದ ಬರುವಾಗೇ. ನಮ್ಮದು ಪುಟ್ಟ ದೇವರು ಕೋಣೆ ಇದನ್ನು ನೋಡ್ಬೋದು. ಅದು ನನ್ನ ಹಸ್ಬೆಂಡೇ ಕಟ್ಟಿರೋದು ಇದನ್ನು. ತುಳಸಿ ಕಟ್ಟೆ ಮತ್ತು ಈ ದೇವರಿಡೋದು ಎರಡು ನನ್ನ ಹಸ್ಬೆಂಡೇ ಮಾಡಿರೋದು. ಹೂವು ತುಂಬ ಗಟ್ಟಿಯಾಗಿ ಕಟ್ಬಿಟ್ಟಿದ್ರು, ಬಿಡ್ಸೋಕ್ಕೆ ಬರ್ತಾ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಜೋರಾಗಿ ಎಳೆದೆ, ಎಲ್ಲ ಹೂವು ಕೂಡ ಬಿಚ್ಕೊಂಡ್ಬಿಡ್ತು. ನೋಡ್ಬೋದು, ಇವಾಗ ದೇವರಿಗೆ ಹೂವು ಮುಡಿಸ್ಬಿಟ್ಟು ದೀಪ ಹಚ್ಚಿದ್ರೆ ಮುಗೀತು. ಎರಡೇ ಫೋಟೋ ಆಗಿರೋದ್ರಿಂದ ಬೇಗ ಪೂಜೆ ಮುಗಿಯುತ್ತೆ, ತುಂಬ ಹೊತ್ತೇನು ಹಿಡಿಯೋದಿಲ್ಲ. ನೋಡ್ಬೋದು, ಇವಾಗ ಪೂಜೆ ಎಲ್ಲ ಆಯಿತು. ತುಳಸಿ ಕಟ್ಟೆ ಪೂಜೆ ಈ ಥರ ಆಗಿದೆ. ತುಳಸಿ ಗಿಡದ ಹೂವು ಒಣಗೋಗಿದೆ ಅಂತ ಬೇರೆದ್ದು ನೆಡಿ ಅಂತ ಹೇಳಿದರು ಒಬ್ಬರು. ಅಂದರೆ ಅದು ಆ ಕಡೆ ಮತ್ತೆ ಚಿಗಿತಾ ಇದೆ. ಮೊನ್ನೆ ಮಳೆ ಬಂತಲ್ವ, ಹಾಗಾಗಿ ಮತ್ತೆ ಚಿಗಿತಾ ಇದೆ. ಮಳೆ ಬಂದರೆ ಚೆನ್ನಾಗಾಗತ್ತೆ ಅದು. ನೋಡ್ಬೋದು, ಹೊಸ್ತಲ್ ಪೂಜೆ ಈ ಥರ ಮಾಡಿದ್ದೀನಿ. ಪೂಜೆ ಸಿಂಪಲ್ಲಾಗಿ ಇವತ್ತು ಈ ಥರ ಆಗಿತ್ತು. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.